ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. Drone Prathap ಈಗ ಸೇವ್ ಆಗಿದ್ದಾರೆ ನಮ್ರತಾ ಅವರ ಮುಖಾಂತರ. ಯಾಕೆಂದ್ರೆ ನಮ್ರತಾ ಕ್ಯಾಪ್ಟನ್ ಆಗಿರುತ್ತಲ್ಲ, ಅವರಿಗೆ ವಿಶೇಷ ಅಧಿಕಾರ ಸಿಗುತ್ತೆ. ಏನಪ್ಪಾ ಅಂದ್ರೆ ನಮ್ರತಾ ಅವರನ್ನ ಅಂದ್ರೆ ಯಾರಾದ್ರೂ ಒಬ್ರನ್ನ ಸೇವ್ ಮಾಡಬೇಕು, ಆ ರೀತಿಯ ಒಂದು ಅಧಿಕಾರ. ಆಗ Drone Prathap ಅವರ ಹೆಸರನ್ನ ತಗೋತಾರೆ ನಮ್ರತಾ ಅವರು. ಯಾಕೆಂದ್ರೆ ನನಗೆ ನಾನು ಕ್ಯಾಪ್ಟನ್ ಆಗೋಕೆ Drone Prathap ತುಂಬಾನೇ ಸಹಾಯವನ್ನ ಮಾಡಿದ್ದಾರೆ. ಸೊ ಹೀಗಾಗಿ ನಾನು Drone Prathap ಅವರ ಒಂದು ಹೆಸರನ್ನ ತಗೊಂಡು ಅವರನ್ನ ನಾಮಿನೇಷನ್ ಇಂದ ಪಾರು ಮಾಡ್ತೀನಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಈಗ 12ನೇ ವಾರವೂ ಕೂಡ ಅವರು ಸೇವ್ ಆಗಿದ್ದಾರೆ. 13ನೇ ವಾರಕ್ಕೆ ಆರಾಮಾಗಿ ಈಸಿಯಾಗಿ ಆಟ ಆಡ್ಕೊಂಡು ಕಾಲಿಡ್ತಾರೆ. ಚೆನ್ನಾಗಿ ಕೂಡ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ. ಜೊತೆಗೆ ಜನರಿಗೂ ಕೂಡ ಇಷ್ಟವಾಗ್ತಿದ್ದಾರೆ. ನಮ್ರತಾ ಅವರು ಕೂಡ ಎಷ್ಟು ದಿನ ಟಾರ್ಗೆಟ್ ಮಾಡ್ತಿದ್ರು, Drone Prathap ಹೆಲ್ಪ್ ಮಾಡಿದ್ದಾರೆ ಅನ್ನುವಂತ ಕಾರಣಕ್ಕೆ ಈಗ ನಮ್ರತಾ ಅವರು ಕೂಡ ಪ್ರತಾಪ್ನ ಉಳಿಸಿದ್ದಾರೆ. ನಿಜಕ್ಕೂ ಕೂಡ ಒಂದು ಸೂಪರ್ ಅಂತಾನೆ ಹೇಳ್ಬೋದು. ಅಕ್ಕ ತಮ್ಮ ಇದರಲ್ಲಿ ಯಾರಪ್ಪ ಅಂದ್ರೆ ಸಂಗೀತ ಮತ್ತು Drone Prathap ಅವರು. ದೀದಿ ಅಂತಾನೆ ಎಲ್ಲರನ್ನೂ ಕೂಡ Drone Prathap ಕರೆಯೋದು. ಈಗ ಅತ್ಯುತ್ತಮವಾದಂತಹ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ Drone Prathap ಸೇವ್ ಆಗಿದ್ದಾರೆ. ಇನ್ನೊಂದು ಮತ್ತೆ ಇವತ್ತು ಫ್ಯಾಮಿಲಿ ವೀಕ್ ಇರುತ್ತೆ. ಫ್ಯಾಮಿಲಿ ಅಂದ್ರೆ Drone Prathap ಅವರ ತಂದೆ ಬರಲಿದ್ದಾರೆ. ಮನೆಯ ಇಂಟ್ರಾಕ್ಷನ್ ಹೇಗಿರುತ್ತೆ, ದೊಡ್ಡ ಮನೆಯನ್ನ ನೋಡಿ ಯಾವ ರೀತಿ ರಿಯಾಕ್ಷನ್ ಕೊಡ್ತಾರೆ ಪ್ರತಾಪ್ ಅವರ ತಂದೆ, ಎಲ್ಲವನ್ನೂ ಕೂಡ ನೋಡ್ಬೋದು. ಬಹಳಷ್ಟು ಚೆನ್ನಾಗಿರುತ್ತೆ. ಪ್ರತಾಪ್ ಅವರು ಫಿನಲ್ಗೆ ಹೋದಂತೆ ಲೆಕ್ಕ ಅಂತ ಹೇಳ್ಬೋದು. ಯಾಕೆಂದ್ರೆ ಇನ್ನೇನು ಬಂದೇ ಬಿಡುತ್ತೆ ಹತ್ತಿರಕ್ಕೆ, 25 ದಿನಗಳು ಬಾಕಿ ಅಷ್ಟೇನೆ. ಸೊ 12ನೇ ವಾರವೂ ಕೂಡ ಕಂಪ್ಲೀಟ್ ಆಗಿ ಸೇವ್ ಆಗಿದ್ದಾರೆ. ಇದರಿಂದಾಗಿ ಬಹಳಷ್ಟು ಜನರಿಗೆ ಗುಡ್ ನ್ಯೂಸ್ ಇದು ಅಂತಾನೆ ಹೇಳ್ಬೋದು. ಅತ್ಯುತ್ತಮವಾದಂತಹ ಪರ್ಫಾರ್ಮರ್ ಆಗಿ ಹೊರಹೊಮ್ಮುತ್ತಿದ್ದಾರೆ ಪ್ರತಾಪ್ ಅವರು. ನಮ್ರತಾ ಅವರು ಇವರು ಕ್ಯಾಪ್ಟನ್ ಆಗೋಕೆ ಕಾರಣ ಯಾರಪ್ಪ ಅಂದ್ರೆ ಪ್ರತಾಪ್ ಅವರು ಅಂತಾನೆ ಹೇಳ್ಬೋದು. ಪ್ರತಾಪ್ ಅವರೇ ಹೇಳ್ತಾರೆ, ಹುಡುಗಿರೊಂದು ಕ್ಯಾಪ್ಟನ್ ಆದ್ರೆ ಚೆನ್ನಾಗಿರುತ್ತೆ. ಆಮೇಲೆ ನಮ್ರತಾ ಅವರಿಗೆ ಕ್ಯಾಪ್ಟನ್ಸಿ ಅಧಿಕಾರ ಸಿಕ್ಕೇ ಇರಲಿಲ್ಲ. ಅವ್ರು ತುಂಬಾನೇ ಪ್ರಯತ್ನವರು ಕೂಡ ಪಡ್ತಿದ್ರು. ನಮ್ರತಾ ಅವರಿಗೆ ಕೊಟ್ರೆ ಚೆನ್ನಾಗಿರುತ್ತೆ ಬಿಗ್ ಬಾಸ್ ಅಂತ ಹೇಳಿದ ತಕ್ಷಣ ನಮ್ರತಾ ನೀವು ಇನ್ ಮುಂದೆ ಮನೆಯ ಕ್ಯಾಪ್ಟನ್ ಅಂತ ಕೂಡ ಘೋಷಣೆ ಮಾಡ್ತಾರೆ. ಆಗ ಪ್ರತಾಪ್ನ ಹೋಗಿ ಹಗ್ ಮಾಡ್ತಾರೆ. ನಿಜಕ್ಕೂ ಕೂಡ ಖುಷಿ ಆಗುತ್ತೆ. ನಿನ್ನೆ ಕೂಡ ಪ್ರತಾಪ್ನ ಸೇವ್ ಮಾಡ್ತಾರಲ್ಲ ನಮ್ರತಾ ಅವ್ರು, ಆಗ ಕೂಡ ಪ್ರತಾಪ್ ಹೋಗಿ ನಮ್ರತಾ ಅವ್ರನ್ನ ಹಗ್ ಮಾಡ್ತಾರೆ. ನಿಜಕ್ಕೂ ಅದ್ಭುತವಾದಂತಹ ಬಾಂಡಿಂಗ್ ಎಲ್ರಿಗೂ ಕೂಡ ಖುಷಿ ತರಿಸಿದೆ. ಇದ್ರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ನಿಮಗೂ ಕೂಡ ಪ್ರತಾಪ್ ಅವರು ಇಷ್ಟನ ಕಮೆಂಟ್ ಮಾಡಿ. ಹಾಗೆ ಜೈ Drone Prathap ಅಂತ ಕೂಡ ಕಮೆಂಟ್ ಮಾಡಿ. ಫಿನಾಲೆಗೆ ಬರುವಂತ ಎಲ್ಲ ಲಕ್ಷಣವೂ ಕೂಡ ಕಾಣ್ತಿದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ.